ರಾಮನ ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲೇ ನಮಗೂ ಕೂಡ ಡೆಲಿವರಿ ಮಾಡ್ಕೊಡ್ಬೇಕು, ಅದೇ ಟೈಮಲ್ಲಿ ಸಿಸರಿಯನ್ ಆದ್ರೂ ಪರವಾಗಿಲ್ಲ, ನಾವು ಡೆಲಿವರಿ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀವಿ, ರಾಮ ಹುಟ್ಟದಂತಹ ರಾಮ ಪ್ರತಿಷ್ಠಾಪನೆ ಆಗುವಂತಹ ಟೈಮ್ನಲ್ಲೇ ನಮಗೆ ಡೆಲಿವರಿ ಮಾಡಿಸ್ಕೊಡಿ ಅಂತ ಕೇಳ್ತಿದ್ದಾರೆ ಜನ. ಸೊ ಅದ್ರ ಬಗ್ಗೆ ಹೇಳೋದಕ್ಕೆ ಅಂತ ಹೇಳಿ ಗುರುಜಿ, ಯಾಕೆ ಅಷ್ಟೊಂದೆಲ್ಲ ಪವಿತ್ರ ಆಗಿದ್ಯಾ ಆ ಒಂದು ಕ್ಷಣ? ಅದರಲ್ಲೂ ಕೂಡ ಎಂಬತ್ನಾಲ್ಕು ಸೆಕೆಂಡ್ ಏನಿದೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು, ಆ ಟೈಮ್ನಲ್ಲೇ ಡೆಲಿವರಿ ಮಾಡಿಸಿ ಅಂತ ಕೇಳ್ತಿದ್ದಾರೆ. ಅದರ ಪವಿತ್ರತೆ ಏನು, ಪ್ರಮುಖ ವಿಷಯಗಳೇನು, ವಿಶೇಷತೆ ಏನು ಅಂತ?
ಓಂ ನಮೋ ಭಗವತೆ ರಾಮಚಂದ್ರಾಯ, ಓಂ ನಮೋ ಭಗವತೆ ರಾಮಚಂದ್ರಾಯ, ಓಂ ನಮೋ ಭಗವತೆ ರಾಮಚಂದ್ರಾಯ. ರಾಮ ಅನ್ನುವಂಥದ್ದು ಮಹಾಪುರುಷ, ಅಂದರೆ ಜಗತ್ತನ್ನೇ ನಿಯಂತ್ರಿಸುವಂತಹ ಭಗವಂತ. ತುಂಬ ಜನಕ್ಕೆ ಪ್ರಶ್ನೆ ಇರುತ್ತೆ, ಮನುಷ್ಯನಿಗೋಸ್ಕರ ಮುಹೂರ್ತ ಇಟ್ಕೋಬೇಕು, ಮದುವೆಗೆ ಮುಹೂರ್ತ ಇಡಬೇಕು, ಯಾರೋ ಒಬ್ಬರು ರಾಜಕಾರಣಿಗಳು ಪ್ರಧಾನಮಂತ್ರಿಗಳಾಗಬೇಕು ಅಥವಾ ಮುಖ್ಯಮಂತ್ರಿಗಳಾಗಬೇಕು, ಮಂತ್ರಿ ಪದವಿಗೋಸ್ಕರ ಮುಹೂರ್ತ ಇಡಬೇಕು, ಗೃಹ ಪ್ರವೇಶಕ್ಕೆ ಮುಹೂರ್ತ ಇಡಬೇಕು ಅಂತ ಅಂತ ಎಲ್ಲ ತುಂಬ ಜನಕ್ಕೆ ತುಂಬ ಪ್ರಶ್ನೆ ಇರುತ್ತೆ. ಹಂಗಂತ ಭಗವಂತ ಅಂದರೆ ನಮ್ಮನ್ನೆಲ್ಲ ನಡೆಸೋನು ಅಂತ ಭಗವಂತ ಇಡುವಂಥ ಮೂರ್ತಿಗೂ ಕೂಡ ನಾವು ಮುಹೂರ್ತ ಇಡಬೇಕಾ ಅನ್ನೋದು. ಮುಹೂರ್ತ ಅನ್ನೋದು ನೀವು ಕೇಳೋದು ಪ್ರಶ್ನೆ ತುಂಬ ಚೆನ್ನಾಗಿದೆ. ಮುಹೂರ್ತ ಅನ್ನೋದು ಭಾಳ ಪವಿತ್ರವಾದಂತಹ ಒಂದು ಸಮಯ. ಅದು ಪವಿತ್ರವಾಗಿರೋದನ್ನು ತುಂಬ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಪಂಚಾಂಗದಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವೆಲ್ಲ ಬರುತ್ತೆ. ಅದರಲ್ಲಿ ಎಂಬತ್ನಾಲ್ಕು ಸೆಕೆಂಡ್ಗಳು ಮುಹೂರ್ತವನ್ನು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡು ಮೂವತ್ತು ಪಿ ಎಮ್ಗೆ ಮುಹೂರ್ತವನ್ನು ಇಟ್ಟಿದ್ದಾರೆ. ಆದರೆ ಆ ಮುಹೂರ್ತ ಹೇಗಿದೆ ಅನ್ನುವಂಥದ್ದು, ಹಂಗಂದ್ರೆ ಎಲ್ಲರೂ ಕೂಡ ಅದೇ ಮುಹೂರ್ತದಲ್ಲೇ, ಅಂದರೆ ಶ್ರೀರಾಮ ಜನ್ಮ ಆಗಿದ್ದು ಮೃಗಶಿರಾ ನಕ್ಷತ್ರದಲ್ಲಿ ಅಲ್ಲ ಅನ್ನೋದನ್ನು ಎಲ್ಲ ತಿಳ್ಕೋಬೇಕು. ಶ್ರೀರಾಮಚಂದ್ರನ ಜನ್ಮ ರಾಶಿ ಬಂದು ಕರ್ಕಾಟಕ ರಾಶಿ. ಅಲ್ಲಿ ಅವರ ಜಾತಕವನ್ನು ನೀವು ನೋಡಿದಾಗ ಜಾತಕಕ್ಕೂ ಮುಹೂರ್ತಕ್ಕೂ ಸಂಬಂಧ ಇರಲ್ಲ. ಇವಾಗ ಎಲ್ಲರೂ ಕೂಡ ಹೆರಿಗೆಗಾಗಬೇಕಾದ್ರೆ ಮಕ್ಕಳು ಅದೇ ಟೈಮಲ್ಲಿ ಹುಟ್ಟಬೇಕು ಅನ್ನೋದು ಕೂಡ ಅದು ಕೂಡ ಅದು ಅದು ಸರಿ ಇರಲ್ಲ. ಮುಹೂರ್ತ ಅನ್ನೋದು ನಾವು ಇಡೋದು ಏನಕ್ಕೆ ಅಂತಂದರೆ, ಯಾವುದೇ ಒಂದು ದೋಷಗಳಿದ್ದಾಗ, ಏನೋ ಒಂದು ನೆಗೆಟಿವ್ ಎಫೆಕ್ಟ್ ಇದ್ದಾಗ, ಈಗ ವಿವಾಹ ವಿಚಾರದಲ್ಲಿ ಮುಹೂರ್ತ ಇಡ್ತೀವಿ. ಯಾಕೆ ಇಡ್ತೀವಿ ಅಂದಾಗ, ವಧು ಮತ್ತು ವರ ಇಬ್ಬರ ಜಾತಕದಲ್ಲಿ ಏನಾದರೂ ದೋಷಗಳಿದ್ದಾಗ ಒಳ್ಳೆ ಮುಹೂರ್ತದಲ್ಲಿ ಇಟ್ಟಾಗ ಏನಾಗ್ಬಿಡುತ್ತೆ, ಆ ದೋಷ ಕಮ್ಮಿ ಆಗ್ಬಿಡುತ್ತೆ. ಹಾಗಂತ ಎಲ್ಲರೂ ಕೂಡ ಅದೇ ಸಮಯದಲ್ಲಿ ನಾವು ಹೋಗಿ ಮಕ್ಕಳನ್ನ ಜನ್ಮ ಕೊಡಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ವಿಧಿ ನಿಯಮ ಬೇರೆ ಆಗಿರುತ್ತೆ. ದೈವಿಕ ಪ್ರೇರಣೆಗಳಿಂದನೇ ಧರ್ಮಗ್ರಂಥ ಅನ್ನೋದು ಆರಂಭ ಆಗಿರುವಂಥದ್ದು. ನಾವೆಲ್ಲ ಯೋಚನೆ ಮಾಡ್ತೀವಿ, ಹಂಗಾರೆ ಭಗವಂತನ ಮೂರ್ತಿಗೆ ಯಾಕೆ ನಾವು ಮುಹೂರ್ತ ಇಡಬೇಕು ಅಂದಾಗ, ಇವಾಗ ದೈವ ಗ್ರಂಥ ಅಂದಾಗ ಅದನ್ನೆಲ್ಲ ಇಟ್ಟಿದ್ದು ಯಾರು, ಧರ್ಮ ಗ್ರಂಥ ಬಂದಿದ್ದು ಯಾವುದು?
ಎಸ್, ಕಾರ್ಯಕ್ರಮದ ಮಧ್ಯದಲ್ಲಿ ನಮ್ಮನ್ನ ಇನ್ನೊಬ್ರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ, ಇನ್ನೊಬ್ರು ಜ್ಯೋತಿಷಿಗಳು ಕೂಡ, ಡಾಕ್ಟರ್ ಸುರೇಶ್ ಅಂತ ಹೇಳಿ. ಬನ್ನಿ ಗುರುಗಳೇ, ಜಾಯಿನ್ ಆಗಿ ಕಾರ್ಯಕ್ರಮದಲ್ಲಿ. ಎಸ್, ನೀವು ಕಂಟಿನ್ಯೂ ಮಾಡಿ.
ಹಾಂ, ನಾವು ಭಗವಂತನ ಯಾವ ರೀತಿ ನೋಡ್ತೀವಿ ಅಂದಾಗ, ಭಗವಂತನ ಅವಿಭಾಜ್ಯ ಸಂಬಂಧವನ್ನು ನಾವು ಭಗವಂತನ ಜೊತೆಗೆ ನಾವು ಸ್ಥಾಪನೆ ಮಾಡೋಕ್ಕೆ ಇಷ್ಟಪಡ್ತೀವಿ. ನಾವು ಭಗವಂತನ ಹತ್ರ ತುಂಬ ಹತ್ತಿರ ಇರೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕೆಂದರೆ ನಾವೆಲ್ಲ ಭಗವಂತನ ಒಂದು ಅಂಶ, ಅದನ್ನು ಭಗವಂತನ ಪರಮಾತ್ಮ ಅಂತನಾದರೂ ಕರಿಬೋದು. ನಾವು ಅವನ್ನ ಪ್ರಪಂಚದಲ್ಲಿ ನಮ್ಮ ಜೊತೆಗೇ ಇಟ್ಕೊಳ್ಳೋಕ್ಕೋಸ್ಕರ ನಾವು ಪ್ರಯತ್ನ ಮಾಡ್ತೀವಿ. ಭಗವಂತನ ಕಂಪನ, ಒಂದು ಶಕ್ತಿ, ಶಾಂತಿ, ಆ ಕಂಪನದಲ್ಲಿ ನಾವು ಕೂಡ ಜೊತೆಗಿಡ ಇರೋಕ್ಕೆ ಇಷ್ಟಪಡ್ತೀವಿ. ಹಾಗಾದರೆ ನಾವೇ ಸ್ಥಾಪನೆ ಮಾಡಿದಂತಹ ಮೂರ್ತಿ ಶ್ರೀರಾಮಚಂದ್ರ ಅವರನ್ನು, ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೂ ಕೂಡ ಮುಹೂರ್ತವನ್ನು ಕೂಡ ನಾವಿಡ್ತೀವಿ. ಯಾಕೆ ಮುಹೂರ್ತವನ್ನು ಇಡ್ತೀವಿ, ಭಗವಂತನಿಗೂ ಯಾಕೆ ಮುಹೂರ್ತ ಇಡ್ತೀವಿ ಅಂದಾಗ, ಭಗವಂತನಿಂದನೇ ಪ್ರೇರಣೆ ಆಗಿರುವಂಥದ್ದು ಗ್ರಂಥ, ಧರ್ಮ ಗ್ರಂಥಗಳು. ಆದ್ದರಿಂದ ದೇವರ ಇಚ್ಛೆಯಂತೆ ನಾವೇನು ಮಾಡ್ತೀವಿ, ಮುಹೂರ್ತವನ್ನು ಇಡ್ತೀವಿ. ಈ ಮುಹೂರ್ತ ಇಂದ್ರ ಯೋಗದಲ್ಲಿ ಇದೆ. ಈ ಮುಹೂರ್ತ ಬಹಳ ಉತ್ತಮ. ಇಂದ್ರ ಎಂದ ಇಂದ್ರ ನೋಡಿದ್ರಲ್ಲ ದೇವತೆಗಳೆಲ್ಲ, ಇಂದ್ರ ಅಂದಾಗ ಅವನು ಬಹಳ ಶಕ್ತಿಶಾಲಿ. ಆಮೇಲೆ ಇದು ದ್ವಾದಶಿ ತಿಥಿ, ಆಮೇಲೆ ಇದು ಅಭಿಜಿತ್ ಮುಹೂರ್ತ. ಅಭಿಜಿತ್ ಮುಹೂರ್ತ ಬಹಳ ಶ್ರೇಷ್ಠವಾಗಿರುವಂಥದ್ದು. ಆದರೆ ಮೃಗಶಿರಾ ನಕ್ಷತ್ರ. ಆದರೆ ಈ ಮುಹೂರ್ತದಲ್ಲಿ ಕೆಲವೊಂದು ಸಣ್ಣ ತಪ್ಪುಗಳು ಕಾಣಿಸೋದೇನು ಅಂದರೆ, ಮೇಷ ಲಗ್ನ ಇಟ್ಟಿದ್ದಾರೆ. ಯಾವಾಗಲೂ ಕೂಡ ಯಾವುದಾದ್ರೂ ಒಂದು ಸ್ಥಾಪನೆ ಅಥವಾ ಮಾಡಬೇಕಾದ್ರೆ ಚರ ಲಗ್ನಗಳನ್ನು ಇಡಲ್ಲ, ಸ್ಥಿರ ಲಗ್ನಗಳನ್ನು ಇಡ್ತೀವಿ. ಆದರೆ ಇಲ್ಲಿ ಯಾಕೆ ಚರ ಲಗ್ನ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ಆಮೇಲೆ ಇದು ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲೇ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು. ಆ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇದು ಪೌಷ ಮಾಸ ಅಂತ ಬರುತ್ತೆ. ಈ ಪೌಷ ಮಾಸ ಅನ್ನೋದು ಧರ್ಮಗ್ರಂಥಗಳ ಪ್ರಕಾರ ಯಾವುದೇ ಶುಭ ಕಾರ್ಯ ಅಥವಾ ದೇವರ ಜೀವನದ ಪವಿತ್ರವಾದಂತಹ ಯಾವುದೇ ವಿಚಾರಗಳನ್ನ ಮಾಡಬಾರದು, ನಿಷೇಧಿಸಲಾಗಿದೆ ಅಂತ. ಯಾಕಂದರೆ ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪೌಷ ಮಾಸ ಬರುತ್ತೆ ಚಂದ್ರಮಾನ ಪದ್ಧತಿಯಂತೆ. ಯಾವುದೇ ಆಗಲಿ ಮುಹೂರ್ತ ಚಿಂತಾಮಣಿ ಆಗಿರ್ಬೋದು, ನಾರದ ಪುರಾಣ ಗ್ರಂಥಗಳಲ್ಲಾಗಿರ್ಬೋದು, ಈ ಮುಹೂರ್ತದಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡಬಾರದು ಅನ್ನೋದು ಇರುತ್ತೆ. ಅದರಲ್ಲಿ ಏನಿದೆ, ದೇವ ಪ್ರತಿಷ್ಠಾಪನೆಗೆ ಯಾವ ಮಾಸಗಳು ಉತ್ತಮ ಅಂದಾಗ ಮಾಘ ಮಾಸ, ಫಾಲ್ಗುಣ ಮಾಸ, ವೈಶಾಖ ಮಾಸ, ಆಷಾಢ ಮಾಸ ಮತ್ತು ಜ್ಯೇಷ್ಠ ಮಾಸದಲ್ಲಿ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ನೋಡಿ, ಇಲ್ಲಿ ಯಾವುದೇ ಒಂದು ದೇವರ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಆಡಳಿತ ಪಕ್ಷ ಕೂಡ ಆ ಆಡಳಿತ ನಡೆಸುವಂತಹ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಜಾತಕ ಮತ್ತು ಈಗ ನಡೀತಾ ಇರುವಂತಹ ಮುಹೂರ್ತ ಮತ್ತು ಮುಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಂ ಪಿ ಎಲೆಕ್ಷನ್ ಆಗುವಂತಹ ಎಲ್ಲ ವಿಚಾರಗಳನ್ನು ನೋಡಿ ಒಂದು ಮುಹೂರ್ತವನ್ನು ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ನಾವು